ಹತ್ತು ವರ್ಷಗಳ ನಂತರ ಟೀಮ್ ಇಂಡಿಯಾಗೆ ಮರಳಿದ ಡೆಡ್ಲಿ ಬೌಲರ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಟೀಮ್ ಇಂಡಿಯಾದಲ್ಲಿ ಯಂಗ್ಸ್ಟರ್ಗಳ ಹಬ್ಬ ಶುರುವಾಗಿದೆ ಅಂತ ಹೇಳ್ಬೋದು. ಬೌಲಿಂಗ್ ಅಥವಾ ಬ್ಯಾಟಿಂಗ್ ಎರಡರಲ್ಲೂ ಕೂಡ ಕಾಂಬಿನೇಷನ್ ಸೆಟ್ ಆಗಿದೆ. ಅದರಲ್ಲೂ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ಗೆ ನಿವೃತ್ತಿ ಘೋಷಣೆ ಮಾಡಿದ ಮೇಲಂತೂ ಆ ಸ್ಲಾಟ್ಗಳಿಗೆ ಕಾಂಪಿಟೇಷನ್ ಅಂತೂ ಜಾಸ್ತಿ ನಡೀತಿದೆ ಅಂತ ಹೇಳ್ಬೋದು. ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲೂ ಅದೇ ರೀತಿ ಬುಮ್ರಾ ಸದ್ಯ ಅಂತೂ ಟಿ ಟ್ವೆಂಟಿ ಕ್ರಿಕೆಟ್ ಆಡಲ್ಲ. ಅವರ ಜಾಗಕ್ಕೆ ಈ ಸದ್ಯಕ್ಕೆ ಸೀರೀಸ್ಗಳಲ್ಲಿ ಯಾರು ತುಂಬ್ತಾರೆ ಅನ್ನೋ ಒಂದಿಷ್ಟು ಕುತೂಹಲ ಎಲ್ಲರಿಗೂ ಇರುತ್ತೆ ಅಂತ ಹೇಳ್ಬೋದು. ಬುಮ್ರಾ ಮಾಡೋ ಬೌಲಿಂಗ್ ಯಾರು ಕೂಡ ಮಾಡಲಿಲ್ಲ ಅಂದರೂ ಕೂಡ ಅವರ ಲೆವೆಲಿಗೆ ಒಬ್ಬ ಬೌಲರ್ ಬೇಕಾಗ್ತಾರೆ. ಅಂಥ ಬೌಲರ್ನ ಈಗಾಗಲೇ ಟೀಮ್ ಇಂಡಿಯಾ ಹುಡುಕಿ ನಮ್ಮ ತನ್ನ ತಂಡದಲ್ಲಿ ಇಟ್ಕೊಂಡಿದೆ ಅಂತ ಹೇಳ್ಬೋದು. ಶ್ರೀಲಂಕಾ ಸೀರೀಸಲ್ಲಿ ಅವ್ರು ಆಡೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಬೇರೆ ಯಾರೂ ಅಲ್ಲ, ನಮ್ಮ ಟೀಮ್ ಇಂಡಿಯಾದ ಲೆಫ್ಟ್ ಹ್ಯಾಂಡ್ ಸೀಮರ್ ಖಲೀಲ್ ಅಹ್ಮದ್ ಅಂತಲೇ ಹೇಳ್ಬೋದು. ಖಲೀಲ್ ಅಹ್ಮದ್ ತುಂಬ ಒಳ್ಳೆ ಬೌಲರ್ ಅಂತ ಹೇಳ್ಬೋದು. I P ಎಲ್ಲಲ್ಲೂ ಕೂಡ ಸಖತ್ತಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಟೀಮ್ ಇಂಡಿಯಾಗೂ ಕೆಲವು ಮ್ಯಾಚಸ್ಗಳಲ್ಲಿ ಸಖತ್ತಾಗಿ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಕೆಲವು ಮ್ಯಾಚಸ್ಗಳು ದುಬಾರಿ ಆಗಿದ್ದರೂ ಕೂಡ ಇವರು ಲೆಫ್ಟ್ ಹ್ಯಾಂಡ್ ಸೀಮರ್ ಆಗಿರೋ ಕಾರಣ swing, in swing, out swing ಆಗುತ್ತೆ. ಈ ಕಾರಣಕ್ಕೋಸ್ಕರ ಅಡ್ವಾಂಟೇಜ್ ಜಾಸ್ತಿ ಅನ್ನೋ ಕಾರಣಕ್ಕೋಸ್ಕರ ಟೀಮ್ ಇಂಡಿಯಾ ಮತ್ತು ಬಿ ಸಿ ಸಿ ಇಬ್ಬರು ಕೂಡ ಮಾತಾಡಿ ಇವರಿಗೆ ಒಂದಿಷ್ಟು ಚಾನ್ಸಸ್ಗಳನ್ನು ಕೊಡಬೇಕು. ಯಾಕಪ್ಪ ಅಂದರೆ ಟೀಮ್ ಇಂಡಿಯಾದಲ್ಲಿ ಲೆಫ್ಟ್ ಹ್ಯಾಂಡ್ ಸೀಮರ್ಸ್ಗಳು ಕಮ್ಮಿ. ಅರ್ಷದೀಪ್ ಸಿಂಗು ಒಂದು ಮ್ಯಾಚ್ ಚೆನ್ನಾಗಿ ಮಾಡಿದ್ರೆ ಒಂದು ಮ್ಯಾಚ್ ಚೆನ್ನಾಗಿ ಆಡಲ್ಲ. ಅದೇ ರೀತಿ ಇಂಜುರೀಸ್ಗಳು ಜಾಸ್ತಿ. ಈ ಕಾರಣಕ್ಕೋಸ್ಕರ ಖಲೀಲ್ ಅಹ್ಮದ್ ಕೂಡ ಟೀಮ್ ಇಂಡಿಯಾದಲ್ಲಿ ಆಡಿಸ್ಬೇಕು ಅನ್ನೋ ಒಂದು ಇಂಟೆಂಟಲ್ಲಿ ಈಗ ನಮ್ಮ ಗೌತಮ್ ಗಂಭೀರ್ ಅವರು ನಮ್ಮ ಖಲೀಲ್ ಅಹ್ಮದ್ ಅವರಿಗೆ ಒಂದು ಚಾನ್ಸ್ ಕೊಡೋ ಸಾಧ್ಯತೆ ಜಾಸ್ತಿ ಇದೆ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.